ಏ ಗಲಾಟೆ ಮಾಡ್ಬೇಡ್ರಪ್ಪ.
ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ವಿಶ್ವಕ್ಸೇನಂ ಚತುರ್ಬಾಹುಂ ಶಂಖಚಕ್ರಗದಾಧರಂ ಮುಕುಂದದ್ವಾರನಿಲಯಂ ವಿಶ್ವಕ್ಸೇನಂ ತಮಾಶ್ರಯೇ. ವಜ್ರನಖಾಯ ವಿದ್ಮಹೇ ತೀಕ್ಷ್ಣದಂಷ್ಟ್ರಾಯ ಧೀಮಹಿ ತನ್ನೋ ನಾರಸಿಂಹ ಪ್ರಚೋದಯಾತ್. ಕುಂಕುಮಾಂಕಿತವರ್ಣಾಯ ಕುಂದೇಂದುಧವಳಾಯ ಚ ವಿಷ್ಣುವಾಹನಮಸ್ತುಭ್ಯಂ ಪಕ್ಷಿರಾಜಾಯ ತೇ ನಮಃ. ದ್ವಾಪರಾಂತ್ಯದಲ್ಲಿ ಧರ್ಮಜ್ಞಾನನಿಷ್ಠರಾದ ಶ್ರೀ ಶುಕಾಚಾರ್ಯರು ಉತ್ತರಾಗರ್ಭ ಸಂಭೂತನಾದ ಪರೀಕ್ಷಿತ್ ರಾಜನಿಗೆ ಉಪದೇಶಿಸಲ್ಪಟ್ಟ ಶ್ರೀಮದ್ ಭಾಗವತದ ಅಷ್ಟಮ ಸ್ಕಂದದಲ್ಲಿ ವ್ಯಕ್ತವಾಗಿರುವ ಗಜೇಂದ್ರ ಮೋಕ್ಷ ಕಥಾ ಪ್ರಾರಂಭವು. ಅನನ್ಯ ಮನಸ್ಸಿನಿಂದ ಜಗದ್ವ್ಯಾಪಕನಾದ ಭಗವಂತನಲ್ಲಿ ಭಕ್ತಿಯುಳ್ಳವರಾಗಿ ಧ್ಯಾನಿಸುವ ಭಕ್ತರಿಗೆ ಪರಮಾತ್ಮನು ಸದಾಕಾಲದಲ್ಲೂ ಅಭಯ ಪ್ರದಾನ ಮಾಡಿ ಕಾಪಾಡುವನೆಂಬುದಕ್ಕೆ ಸಾದೃಶ್ಯವಾಗಿ ಈ ಇತಿಹಾಸವು ಹೇಳಲ್ಪಟ್ಟಿದೆ. ಎಲೈ ಪರೀಕ್ಷಿತ್ ರಾಜನೇ, ಕ್ಷೀರಸಮುದ್ರದಿಂದ ಆವರಿಸಲ್ಪಟ್ಟಿದ್ದಾಗಿ ಒಂದಾನೊಂದು ಪರ್ವತವು ಮೂರು ಶಿಖರಗಳಿಂದ ಕೂಡಿದ್ದಾಗಿ 10,000 ಯೋಜನ ವಿಸ್ತಾರವುಳ್ಳದ್ದಾಗಿಯೂ ಬೆಳ್ಳಿ ಬಂಗಾರ ರತ್ನಾದಿಗಳ ಬಣ್ಣವುಳ್ಳದ್ದಾಗಿಯೂ ಇರುವುದರಿಂದ ಅದರ ಕಾಂತಿಯಿಂದ ದಿಕ್ಕುಗಳೆಲ್ಲ ವಿಚಿತ್ರವಾಗಿ ಬೆಳಗುತ್ತಿರುವುದಲ್ಲದೆ ಅನೇಕ ಜಾತಿಯ ವೃಕ್ಷಗಳಿಂದಲೂ ಲತೆಗಳಿಂದಲೂ ಸರೋವರಗಳಿಂದಲೂ ಕೂಡಿದ್ದಾಗಿಯೂ ಸಮುದ್ರ ತೀರವಾದುದರಿಂದ ಅಲೆಗಳಿಂದ ಹೊಡೆಯಲ್ಪಟ್ಟು ಸಿದ್ಧ, ಚಾರಣ, ವಿದ್ಯಾಧರ, ಮಹೋರಗ, ಕಿನ್ನರ, ಕಿಂಪುರುಷ, ಯಕ್ಷ, ಅಪ್ಸರ ಸ್ತ್ರೀಯರುಗಳಿಂದ ಅನವರತವು ಕ್ರೀಡಿಸಲು ದೇವಗಾನಗಳಿಂದ ಶಬ್ದಾಯಮಾನವಾಗಿ ಧ್ವನಿ ಮಾಡುತ್ತಿರಲಾಗಿ ಸರಿತ್ ಸರೋವರಗಳಲ್ಲಿಯೂ ಮರ ಗುಡ್ಡಗಳಲ್ಲಿಯೂ ದೇವತಾ ಸ್ತ್ರೀಯರು ಜಲಕ್ರೀಡೆಯಾಡುತ್ತಿರುವುದರಿಂದಲೂ ವನವಿಹಾರ ಮಾಡುತ್ತಿರುವುದರಿಂದಲೂ ತತ್ಸಂಬಂಧವಾದ ಪರಿಮಳವು ವಾಯುವಶದಿಂದ ಆ ವನವೆಲ್ಲ ವ್ಯಾಪಿಸಲಾಗಿ ಅದೇ ಪರ್ವತದ ತಪ್ಪಲು ಪ್ರದೇಶದಲ್ಲಿ ವರುಣದೇವರ ಉದ್ಯಾನವನವಿರಲು ಅಲ್ಲಿ ದೇವತಾ ಸ್ತ್ರೀಯರು ಯಥೇಚ್ಛವಾಗಿ ಕ್ರೀಡಿಸುತ್ತಾ ಸರ್ವತ್ರ ಶೋಭಾಯಮಾನವಾದ ನಿತ್ಯ ಪುಷ್ಪ ನಿತ್ಯ ಫಲಗಳಿಂದ ಕೂಡಿದ ಮಂದಾರ, ಪಾರಿಜಾತ, ಪಾಟಲ, ಅಶೋಕ, ಪುನ್ನಾಗ, ಚೂತ, ಪನಸ, ಕ್ರಮುಕ, ನಾರಿಕೇಳ, ಖರ್ಜೂರ, ಕಪಿತ್ಥ, ಬಿಲ್ವ, ಜಂಬೀರ ಮೊದಲಾದ ವೃಕ್ಷಗಳ ಮಧ್ಯಭಾಗದಲ್ಲಿ ಒಂದು ಸುಂದರ ಸರೋವರವು ಅಮೃತೋದಕದಿಂದ ಕೂಡಿದ್ದಾಗಿ ಕಾಂಚನಮಯ ಕಮಲ ಕಲ್ಹಾರಾದಿ ವಿಕಸಿತ ಪುಷ್ಪಗಳಿಂದ ತುಂಬಿದ್ದಾಗಿದ್ದು, ಆ ಪುಷ್ಪಗಳಲ್ಲಿನ ಮಕರಂದದ ಪಾನಕ್ಕೋಸ್ಕರ ಆವರಿಸಲ್ಪಟ್ಟ ಭ್ರಮರಗಳ ಝೇಂಕಾರ ಧ್ವನಿಗಳಿಂದ ಸುತ್ತುವರಿಯಲ್ಪಟ್ಟಿರುವ ಹಂಸ, ಕಾರಂಕ, ಚಕ್ರವಾಕಾದಿ ಪಕ್ಷಿಗಳ ಕಲಕಲ ಧ್ವನಿಯಿಂದ ಕೂಡಿದ್ದಾಗಿದ್ದು, ಚತುರಾವರಣವುಳ್ಳದ್ದಾಗಿಯೂ ಬಂಗಾರ ಛಾಯೆಯುಳ್ಳ ಸೇವಂತಿಗೆ, ನಾಗ, ಪುನ್ನಾಗ, ಮಲ್ಲಿಗೆ, ಮಾಧವಿ ಮೊದಲಾದ ಪುಷ್ಪಗಿಡಗಳು ಮತ್ತು ಲತೆಗಳಿಂದ ಕೂಡಿದ ಇಂಥ ಸರೋವರವು ಪ್ರಕಾಶಿಸುತ್ತಿರುವುದು. ಹೀಗಿರುವಲ್ಲಿ ಆ ಬೆಟ್ಟದ ಕಾಡನ್ನು ಆಶ್ರಯಿಸಿಕೊಂಡಿರುವ ಅನೇಕ ಯೂಥಪತಿಯಾದ ಒಂದಾನೊಂದು ಮದಸಿದ ಗಂಡಾನೆಯು ಅನೇಕ ಹೆಣ್ಣಾನೆಗಳೊಂದನೆ ಸಂಚರಿಸುತ್ತಾ ಆ ವನ ಮಧ್ಯದಲ್ಲಿ ಮನಸ್ವಿ ತಿರುಗುತ್ತಿರಲು ಇವುಗಳ ಸಂಚಾರ ರಭಸದಿಂದಲೂ ತುಳಿತದಿಂದಲೂ ಸೊಂಡಿಲುಗಳಿಂದ ಕೀಳೋಣದಿಂದಲೂ ಅನೇಕ ವೃಕ್ಷ ಜಾತಿಗಳು ಧ್ವಂಸೀಕೃತವಾದವು. ಈ ರೀತಿ ಅವುಗಳ ತಿರುವಿಕೆಯಿಂದ ಉಂಟಾದ ಮದೋದಕ ಪಾನಕ್ಕೋಸ್ಕರ ಮುತ್ತುತ್ತಿರುವ ಭ್ರಮರಗಳಿಂದ ಕೂಡಿದ ಆ ಗಜೇಂದ್ರನು ತನ್ನ ಸಮೂಹಗಳೊಡನೆ ಆನಂದವಾಡುತ್ತಿರಲು ಅನತಿ ದೂರದಲ್ಲೇ ಮೇಲೆ ವಿವರಿಸಿದ ಸರೋವರವಿದ್ದುದನ್ನು ಕಂಡು ಅದರಲ್ಲಿದ್ದ ಪುಷ್ಪ ಪರಿಮಳವನ್ನು ಆಘ್ರಾಣಿಸುತ್ತಾ ಬಳಲಿ ಬಾಯಾರುತ್ತದರಿಂದ ಸರೋವರದ ಬಳಿಗೆ ಬಂದು ಅದರಲ್ಲಿಳಿದು ದಣಿಯಾಗುವಂತೆ ನೀರನ್ನು ಕುಡಿದು ಅಮೃತೋದಕ ಪಾನದಿಂದ ಸಂತೋಷದಿಂದ ತನ್ನ ಸೊಂಡಿಲಿನಿಂದ ಅಲ್ಲಿದ್ದ ಕಮಲಾದಿ ಪುಷ್ಪಗಳನ್ನು ಕಿತ್ತೆಸೆಯುತ್ತಾ ಮನಸ್ವಿ ನೀರನ್ನು ಎರಚಿ ತನ್ನ ಮೇಲೆ ಸುರಿದುಕೊಳ್ಳುತ್ತಾ ಶ್ರಮ ನಿವಾರಣೆ ಹೊಂದಿ ಸ್ವೇಚ್ಛೆಯಾಗಿ ನೀರನ್ನೆಲ್ಲ ಬದಿಮೂಡುತ್ತಿರಲು ಆ ಸಮಯದಲ್ಲಿ ಅದೇ ಸರೋವರದಲ್ಲಿ ವಾಸ ಮಾಡುತ್ತಿದ್ದ ಒಂದು ಮೊಸಳೆಯು ದೈವವಶದಿಂದ ಈ ಗಜೇಂದ್ರನ ಕಾಲನ್ನು ಹಿಡಿದುಕೊಂಡು ಕೋಪದಿಂದ ನೀರಿನೊಳಕ್ಕೆ ಎಳೆಯುತ್ತಿರಲು ಆಗ ಗಜೇಂದ್ರನು ತನ್ನ ಶಕ್ತಿಯನ್ನೆಲ್ಲ ಬಿಟ್ಟು ಎಳೆದರೂ ಸಹ ಆ ಮಕರಿಯ ಕಾಲನ್ನು ಬಿಟ್ಟಿದ್ದಾಗಲಿಲ್ಲ.
ಆನೆ ಆನೆ.
ಹೀಗೆ ಹೆಣಗುತ್ತಿರುವ ಇವುಗಳ ತಟಪಟದಿಂದ ಆ ಸರೋವರದಲ್ಲಿದ್ದ ಅನೇಕ ಜಲಚರಗಳು ನಾಶವನ್ನು ಹೊಂದಿದವು. ಈ ಪ್ರಕಾರವಾಗಿ ಬಂಧನದಲ್ಲಿ ಸಿಲುಕಿದ ಆ ಗಜೇಂದ್ರನು ತನ್ನ ಸಮೂಹವನ್ನು ಕುರಿತು, ನೀವುಗಳು ನಿಮ್ಮ ಮನಸ್ಸಿನ ಬಂದ ಕಡೆ ಹೊರಡು ಹೋಗಿರಿ, ನಿಮಗೆ ನಮಸ್ಕರಿಸುತ್ತೇನೆ, ನಾನು ಈ ಗ್ರಾಹಪಾಶದಿಂದ ಪರಲೋಕವನ್ನು ಹೊಂದುತ್ತೇನೆ ಎಂದು ಹೇಳುತ್ತಿರಲು ತನ್ನ ಪರಿವಾರವೆಲ್ಲವೂ ಸೇರಿ ಎಷ್ಟು ಪ್ರಯತ್ನಿಸಿದರೂ ಎಳೆದರೂ ಸಹ ಆ ಮಕರಿಯ ಬಾಯಿಯಿಂದ ಆನೆಯನ್ನು ಬಿಡಿಸಲು ಸಾಧ್ಯವಾಗಲಿಲ್ಲ. ಹೀಗೆ ಬಹುಕಾಲ ಮಕರಿಯೊಂದಿಗೆ ಹಿಂಸೆ ಪಡುತ್ತಿದ್ದ ಈ ಗಜೇಂದ್ರನು ಪೂರ್ವದಲ್ಲಿ ಭಗವಂತನನ್ನು ಪೂಜಿಸಿದ ಆತ್ಮ ವ್ಯವಸಾಯ ಬಲದಿಂದ ಅಂತ್ಯಕಾಲದಲ್ಲಿ ಭಗವದ್ ಧ್ಯಾನ ಮಾಡಬೇಕೆಂಬ ಮನಸ್ಸಿಗೆ ಬರಲಾಗಿ ಅನಾಥ ರಕ್ಷಕನಾದ ಶ್ರೀಮನ್ನಾರಾಯಣನನ್ನು ಆ ಗಜೇಂದ್ರನು ಈ ರೀತಿ ಸ್ತೋತ್ರ ಮಾಡುತ್ತಾನೆ.
ಎಲೈ ಸ್ವಾಮಿಯೇ, ನಿನ್ನನ್ನು ಅನೇಕ ನಾಮಗಳಿಂದ ಭಕ್ತರು ಕರೆಯುತ್ತಾರೆ. ನನಗಾದರೂ ಈ ಸ್ಥಿತಿಯಲ್ಲಿ ತಂದೆ, ತಾಯಿ, ಅಣ್ಣ, ತಮ್ಮಂದಿರು, ಪತ್ನಿ ಪುತ್ರಾದಿಗಳು, ಬಂಧುಗಳು ಎಷ್ಟು ಮಂದಿ ಇದ್ದರೂ ಸಹಾಯವಾಗಲಿಲ್ಲ. ನಾನು ಈ ಬೆಟ್ಟದ ಮೇಲೆ ಸಂಚರಿಸುತ್ತಿದ್ದುದನ್ನು ಈ ಸರೋವರಕ್ಕೆ ಏತಕ್ಕಾಗಿ ಬರಬೇಕಾಗಿತ್ತು? ಇಲ್ಲಿ ಯಾವುದೋ ಈ ಮಕರಿಯು ನನ್ನ ಕಾಲನ್ನು ಏತಕ್ಕೆ ಹಿಡಿದುಕೊಳ್ಳಬೇಕಾಗಿತ್ತು? ಇದೆಲ್ಲವೂ ಸರ್ವವ್ಯಾಪಿಯಾದ ವಿಶ್ವರೂಪನಾದ ನಿನ್ನ ಮಾಯೆಯೇ ಆಗಿರುತ್ತೆ. ಈ ಬಾಧೆಯಿಂದ ನನ್ನನ್ನು ಉದ್ಧರಿಸು, ಈ ಕ್ಷಣವೇ ನಿನ್ನ ಪಾದಾರವಿಂದವನ್ನು ಕರುಣಿಸು ಎಂದು ಮುಂತಾಗಿ ಬಹು ಪ್ರಕಾರವಾಗಿ ಸ್ತೋತ್ರ ಮಾಡಿ ಆ ಸರೋವರದಲ್ಲಿದ್ದ ಒಂದು ತಾವರೆ ಹೂವನ್ನು ಕಿತ್ತು ಪರಮಾತ್ಮನಿಗೆ ಅರ್ಪಣೆ ಮಾಡಲು ಇದನ್ನು ಕಂಡು ಬ್ರಹ್ಮಾದ್ಯನೇಕ ರೂಪದಿಂದ ಪ್ರಪಂಚ ವ್ಯಾಪಕನಾಗಿರುವ ಶ್ರೀ ವೈಕುಂಠಪತಿಯಾದ ಶ್ರೀಮನ್ನಾರಾಯಣನು ತನ್ನ ದಿವ್ಯ ದೃಷ್ಟಿಯಿಂದ ಗಜರಾಜನ ಪ್ರಾರ್ಥನೆಯನ್ನು ತಿಳಿದವನಾಗಿ ಬ್ರಹ್ಮರುದ್ರಾದಿಗಳಿಂದಲೂ ನಾರದಾದಿ ಋಷಿಮುನಿಗಳಿಂದಲೂ ಸೇವ್ಯಮಾನವಾಗಿದ್ದು ಈ ಗಜೇಂದ್ರ ಕೃಷ್ಣ ಆರ್ತನಾದವನ್ನು ಕೇಳಿದ ತಕ್ಷಣವೇ ಛಂದೋಮಯನಾದ ಗರುತ್ಮಂತನ ಮೇಲೆ ಕುಳಿತು ಗಜೇಂದ್ರನಿರುವ ಸರೋವರದ ಬಳಿಗೆ ಬರುತ್ತಿರಲು ಮಕರಿಯ ಬಾಯಿಯಿಂದ ಇಳಿಯಲ್ಪಟ್ಟ ಈ ಗಜೇಂದ್ರನು ಪ್ರಾಣತ್ಯಾಗ ಮಾಡುವಷ್ಟರಲ್ಲಿಯೇ ಭಕ್ತವತ್ಸಲನಾದ ಆಪದ್ಬಂಧುವಾದ ಶ್ರೀಮನ್ನಾರಾಯಣನು ತನ್ನ ಬಲಹಸ್ತದಲ್ಲಿ ಒಪ್ಪುತ್ತಿರುವ ಕೋಟಿ ಸೂರ್ಯ ಪ್ರಕಾಶಮಾನವಾದ ಕಿರಣಗಳಿಂದ ಪ್ರಜ್ವಲಿಸುತ್ತಿರುವ ತನ್ನ ಚಕ್ರಾಯುಧವನ್ನು ಆ ಮೊಸಳೆಯ ಮೇಲೆ ಪ್ರಯೋಗ ಮಾಡಿದನು.
ದುರಾಸೆ ದುರಾಸೆ.
ಕ್ಷಣಾರ್ಧದಲ್ಲಿಯೇ ಆ ಸುದರ್ಶನವು ಮಕರಿಯ ಕತ್ತನ್ನು ಕತ್ತರಿಸಲಾಗಿ ಗರುಡಾರೂಢನಾದ ಶ್ರೀಮನ್ನಾರಾಯಣನು ಆ ಗಜರಾಜನ ಸಮೀಪಕ್ಕೆ ಬಂದು ನಿಲ್ಲಲಾಗಿ ಏಕಕಾಲದಲ್ಲಿ ನಡೆದ ಈ ದೈವಿ ಘಟನೆಯನ್ನು ನೋಡಲು ದೇವತೆಗಳೆಲ್ಲರೂ ಬಂದು ಸೇರಿದರು. ಆ ಸಮಯದಲ್ಲಿ ಭಗವದ್ ದರ್ಶನ ಮಾತ್ರದಿಂದಲೇ ಹಿಂದೆ ದೇವಲರ ಶಾಪದಿಂದ ಮಕರಿ ರೂಪದಲ್ಲಿದ್ದು ಶಾಪ ವಿಮುಕ್ತನಾದ ಗಂಧರ್ವನು ಭಗವಂತನಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡುತ್ತಾ ಸ್ತಬ್ಧನಾಗಿ ನಿಂತು ಕೈ ಜೋಡಿಸಿ ತನ್ನ ಪೂರ್ವ ವೃತ್ತಾಂತವನ್ನು ತಿಳಿಸುತ್ತಾನೆ. ನಾನು ಪೂರ್ವದಲ್ಲಿ ಊಹು ಎಂಬ ಗಂಧರ್ವನು ಕಾರಣಾಂತರದಿಂದ ದೇವಲರ ಶಾಪಗ್ರಸ್ತನಾಗಿ ನನಗೆ ಈ ಘೋರವಾದ ಮಕರಿಯ ಜನ್ಮ ಪ್ರಾಪ್ತವಾಯಿತು.
ಹಿಂದಿನ ಜನ್ಮ.
ಈಗ ಆಪದ್ಬಂಧುವಾದ ಕರುಣಾಮಯನಾದ ನಿನ್ನಿಂದ ನನ್ನ ಶಾಪ ವಿಮೋಚನೆ ಆಯಿತು. ಅಲ್ಲದೆ ಮೊದಲಿನಂತೆ ನನಗೆ ದಿವ್ಯ ಸ್ವರೂಪವೂ ದೊರೆಯಿತು ಎಂಬುದಾಗಿ ಹೇಳಿ ಭಗವಂತನಿಗೆ ನಮಸ್ಕರಿಸಿ ಆತನ ಅಪ್ಪಣೆ ಪಡೆದು ತನ್ನ ಗಂಧರ್ವಲೋಕಕ್ಕೆ ಭಗವಂತನ ಮಹಿಮೆಗಳನ್ನು ಕೊಂಡಾಡುತ್ತಾ ಗಂಧರ್ವಲೋಕವನ್ನು ಸೇರಿದನು.
ಇತ್ತಲ ಗಜೇಂದ್ರನು ದಿಕ್ಕಿಲ್ಲದ ದರಿದ್ರನಿಗೆ ನಿಧಿ ಸಿಕ್ಕಿದಂತೆ ಅನಿರೀಕ್ಷಿತವಾಗಿ ತನಗೆ ಭಗವತ್ ಕೃಪೆಯ ಉಂಟಾಗಿ ತಾನು ಮೃತ್ಯುವಿನಿಂದ ಪಾರಾಗಿ ತನ್ನ ಎದುರಿನಲ್ಲಿ ನಿಂತಿರುವ ಶಂಖ, ಚಕ್ರ, ಗದ, ಪದ್ಮ ಪಾಣಿಯಾದ ಪೀತಾಂಬರಧಾರಿಯಾದ ಕರುಣಾಮೂರ್ತಿಯನ್ನು ನೋಡುತ್ತಾ ಏನು ಮಾಡುವುದಕ್ಕೂ ತೋಚದೆ ಸ್ತಬ್ಧನಾಗಿ ನಿಂತಿರಲು ಶ್ರೀಮನ್ನಾರಾಯಣನೇ ತನ್ನ ಅಮೃತ ಹಸ್ತದಿಂದ ಆ ಗಜೇಂದ್ರನ ಶಿರಸ್ಸನ್ನು ಸ್ಪರ್ಶ ಮಾಡಲು ಆಗ ಆ ಗಜೇಂದ್ರನು ತನ್ನ ಪೂರ್ವ ವೃತ್ತಾಂತವನ್ನು ತಿಳಿಸುತ್ತಾನೆ. ಗಜಜನ್ಮ ನಿವೃತ್ತಿಯಾಗಿ ಶಂಖ, ಚಕ್ರ ಪಾಣಿಯಾದ ಚತುರ್ಭುಜ ಪೀತಾಂಬರಗಳಿಂದ ಪ್ರಕಾಶಿಸುತ್ತಾ ಭಗವತ್ ಸುದರ್ಶನದ ರೂಪಿನಿಂದ ಕೂಡಿದ ಎದುರಲ್ಲಿ ನಿಂತಿರಲು ತನ್ನ ಪೂರ್ವ ವೃತ್ತಾಂತವನ್ನು ಹೇಳುತ್ತಾನೆ. ನಾನು ಪೂರ್ವದಲ್ಲಿ ಪಾಂಡ್ಯ ದೇಶಕ್ಕೆ ದೊರೆಯಾದ ಇಂದ್ರದ್ಯುಮ್ನ ಎಂಬ ಅಭಿಧಾನಗಳಿಂದ ಇರುತ್ತಿದ್ದು ಅನೇಕ ವಿಧವಾದ ಭಗವತ್ ವ್ರತಗಳನ್ನು ಆಚರಿಸುತ್ತಿರಲಾಗಿ ದಿವ್ಯಜ್ಞಾನವುಳ್ಳವನಾಗಿದ್ದು ತಪಸ್ವಿಯಾಗಿ ಮೇರುವಿನ ತಪ್ಪಲಲ್ಲಿ ಜಟಾಧಾರಿಯಾಗಿ ಭಗವದ್ ಧ್ಯಾನ ನಿಷ್ಠರನಾಗಿರಲು ಒಂದಾನೊಂದು ದಿನ ಅನೇಕ ಶಿಷ್ಯರೊಡನೆ ಅಗಸ್ತ್ಯ ಮಹಾಮುನಿಗಳು ಅಲ್ಲಿಗೆ ದಯಮಾಡಿಸಾಗಿ ಈ ಇಂದ್ರದ್ಯುಮ್ನ ಮಹಾರಾಜ ಬಂದಂತಹ ಪೂಜ್ಯರಿಗೆ ಪ್ರತ್ಯುತ್ಥಾನದ ಗೌರವ ನೀಡದೆ ಸತ್ಕಾರವನ್ನು ಮಾಡದೆ ಸ್ತಬ್ಧನಾಗಿ ಕಣ್ಣು ಮುಚ್ಚಿ ಯೋಗದಲ್ಲಿರಲಾಗಿ ಅವನ ಈ ಏಕಾಗ್ರತೆಯಿಂದ ಕೋಪವಿಷ್ಟನಾದ ಮಹಾಮುನಿಗಳು ಆ ಬ್ರಹ್ಮಾದಿ ಅಪರಾಧ ಮಾಡಿದ್ದ ಸ್ತಬ್ಧನಾಗುಳ್ಳವನಾಗಿರುವಂತಹ ಬಂದಂತ ಪೂಜ್ಯರಿಗೆ ಸತ್ಕಾರವನ್ನು ಮಾಡದೆ ಪ್ರತ್ಯುತ್ಥಾನ ಗೌರವವನ್ನು ಸಲ್ಲಿಸದೆ ಇರುವ ನೀನು ವಿವೇಕ ಜ್ಞಾನ ಶೂನ್ಯನಾಗಿ ಸ್ತಬ್ಧ ಬುದ್ಧಿಯುಳ್ಳವನಾಗಿ ಮದಾಂಧನಾದ ಗಜವಾಗೆಂದು ಶಪಿಸಿದಂಥ ವರರಾದನು. ಆ ಕ್ಷಣವೇ ಆತ್ಮಸ್ಮೃತಿ ನಾಶಕನಾದ ಆನೆಯ ಜನ್ಮವನ್ನು ತಾಳಿ ಮನಸ್ವಿ ತಿರುಗುತ್ತಿದ್ದೆನು. ಆದರೆ ಹಿಂದಿನ ಜನ್ಮಜನ್ಯವಾದ ಪರಮಾತ್ಮನ ಜಪಾದಿಗಳ ಫಲದಿಂದ ತನಗೆ ಅಂತ್ಯಕಾಲಕ್ಕೆ ಭಗವನ್ನಾಮೋಚ್ಚಾರಣೆಯು ಮನಸ್ಸಿಗೆ ಬಂದು ತನ್ನ ಸೊಂಡಲಿನಿಂದ ಕಮಲ ಪುಷ್ಪವನ್ನು ಕಿತ್ತು ಮೇಲಕ್ಕೆ ಭಗವಂತನ ಪಾದಾರವಿಂದಕ್ಕೆ ಸಮರ್ಪಿಸಿ ಮನಸ್ಸಿನಲ್ಲೇ ಪ್ರಾರ್ಥಿಸಲಾಗಿ ಭಕ್ತ ಮಹಾಶ್ರಯನಾದಂಥ ಅನಾಥ ರಕ್ಷಣೆಂಬ ಬಿರುದು ಹೊತ್ತಿರುವ ಶ್ರೀಹರಿಯು ಈ ಗಜರೇಂದ್ರನಿಗೆ ಮೋಕ್ಷವನ್ನು ಕೊಟ್ಟನು. ಇಂಥ ಸನ್ನಿವೇಶವನ್ನು ದೇವಾದಿಗಳೆಲ್ಲರೂ ನೋಡಿ ಪುಷ್ಪವೃಷ್ಟಿಯನ್ನು ಕರೆದರು. ದೇವ ದುಂದುಬಿಗಳು ಧ್ವನಿ ಮಾಡಿದವು, ಗಂಧರ್ವರು ಗಾನ ಮಾಡಿದರು, ರಂಭಾದಿ ಅಪ್ಸರಸ್ತ್ರೀಯರು ನಾಟ್ಯ ಮಾಡಿದರು. ನಾರದಾದಿ ಮಹರ್ಷಿಗಳು ಭೂಸುರೋತ್ತಮರು ಶ್ರೀಮನ್ನಾರಾಯಣನ ಕರುಣಾಮಯ ಮೂರ್ತಿಯನ್ನು ಸಂದರ್ಶಿಸಿ ದರ್ಶನ ಭಾಗ್ಯದಿಂದ ಧನ್ಯರಾಗಿ ಕೃತಾರ್ಥರಾಗಿ ಸಂತೋಷದಿಂದ ಇದ್ದರು. ಈ ದಿನ ಅನೇಕ ನೀತಿ ಬೋಧಕವಾದ ಈ ಕಥಾಮೃತವನ್ನು ಪಾನ ಮಾಡಿದವರಿಗೆ ಭಗವತ್ ಕೃಪಾ ಕಟಾಕ್ಷ ಉಂಟಾಗಿ ಇಹಪರ ಸೌಖ್ಯವನ್ನು ಹೊಂದುವರು ಎಂಬುದಕ್ಕೆ ಈ ಗಜೇಂದ್ರ ವೃಕ್ಷವು ಸಮಾಪ್ತವಾಯಿತು. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯ.
ನ್ಯಾಯೇನ ಮಾರ್ಗೇಣ.
ಶಾಪಗ್ರಸ್ತರಾಗಬಾರ್ದು.